ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TVಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಕನ್ನಡ ಕಿರುತೆರೆಯ ಅತಿದೊಡ್ಡ ರಿಯಾಲಿಟಿ ಶೋ ಎನಿಸಿಕೊಂಡಿರುವ ಬಿಗ್ ಬಾಸ್ ಯಶಸ್ವಿಯಾಗಿ 11 ಸೀಸನ್ಗಳನ್ನು ಮುಕ್ತಾಯಗೊಳಿಸಿದೆ. 11 ಸೀಸನನ್ನು kiccha sudeep ಅವರು ಹೋಸ್ಟ್ ಮಾಡಿದ್ದು, 11ನೇ ಸೀಸನ್ ನನ್ನ ಕೊನೆಯ ಸೀಸನ್ ಆಗಿದೆ ಎಂದು ಈಗಾಗಲೇ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ವಿದಾಯವನ್ನು ಹೇಳಿದ್ದಾರೆ. ಆದರೆ ಇನ್ನೂ ವಾಹಿನಿಯು ಅದನ್ನು ಒಪ್ಪಿಕೊಂಡಿಲ್ಲ. ಬಿಗ್ ಬಾಸ್ ಅನ್ನು ಹೋಸ್ಟ್ ಮಾಡಲು ಬಿಗ್ ಬಾಸ್ ನಿರ್ಮಾಪಕರು kiccha sudeep ಅವರಿಗೆ ನೀಡುತ್ತಿದ್ದ ಸಂಭಾವನೆ ಆದರೂ ಎಷ್ಟು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡುತ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಇವರ ನಿರೂಪಣೆಯನ್ನು ಇಷ್ಟಪಡುತ್ತಿದ್ದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. ಬಿಗ್ ಬಾಸ್ ಅನ್ನು ಹೋಸ್ಟ್ ಮಾಡಲು kiccha sudeep ಅವರಿಗೆ ಬಿಗ್ ಬಾಸ್ನ ನಿರ್ಮಾಪಕರು 4 ಸೀಸನ್ಗೆ 4 ಕೋಟಿ ರೂಪಾಯಿಯನ್ನು ನೀಡುವಂತೆ ಒಪ್ಪಂದವನ್ನು ಮಾಡಿಕೊಂಡಿದ್ದಾರೆ. 4 ಸೀಸನನ್ನು ನಡೆಸಿಕೊಂಡರೆ 4 ಕೋಟಿ ರೂಪಾಯಿ ಸಂಭಾವನೆ ನೀಡುವುದಾಗಿ ಅವರು ಒಪ್ಪಿಕೊಂಡಿದ್ದರು ಮತ್ತು ಪ್ರತಿ ಸೀಸನ್ಗೆ 1 ಕೋಟಿಯಂತೆ ಅವರಿಗೆ ಸಂಭಾವನೆ ಸಿಗುತ್ತಿತ್ತು. 11 ಸೀಸನ್ ಮುಕ್ತಾಯ ಕಂಡರೂ ಸಹಿತ kiccha sudeep ಅವರಿಗೆ ಸಂಭಾವನೆಯಲ್ಲಿ ಏರಿಕೆ ಕಾಣಲಿಲ್ಲ. ಉಳಿದ ಭಾಷೆಯಲ್ಲಿ ನೋಡುವುದಾದರೆ ಕನ್ನಡದಲ್ಲಿ ಇವರಿಗೆ ಸಿಗುವಂಥ ಸಂಭಾವನೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಎಂದೇ ಹೇಳಬಹುದು. ಹಿಂದಿಯಲ್ಲಿ 18 ಸೀಸನ್ಗಳು ಪ್ರಸಾರವಾಗಿದ್ದು, 10 ಸೀಸನ್ಗಳನ್ನು ನಿರೂಪಣೆ ಮಾಡಿದ ಸಲ್ಮಾನ್ ಖಾನ್ ಅವರಿಗೆ ತಿಂಗಳಿಗೆ ಬರೋಬ್ಬರಿ 60 ಕೋಟಿ ರೂಪಾಯಿಯನ್ನು ನೀಡಲಾಗುತ್ತದೆ. ಸೀಸನ್ಗೆ 200 ಕೋಟಿಗಿಂತ ಅಧಿಕ ಸಂಭಾವನೆಯನ್ನು ಸಲ್ಮಾನ್ ಖಾನ್ ಅವರು ಪಡೆದುಕೊಳ್ಳುತ್ತಿದ್ದರು. ಹಿಂದಿಯ ಬಿಗ್ ಬಾಸನ್ನು ಹಲವಾರು ರಾಜ್ಯಗಳಲ್ಲಿ ನೋಡುತ್ತಿರುವ ಕಾರಣಕ್ಕಾಗಿ ಅಭಿಮಾನಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಇದ್ದಾರೆ. ಕನ್ನಡದಲ್ಲಿ ನೋಡುವುದಾದರೆ ವೀಕ್ಷಕರ ಸಂಖ್ಯೆ ಕೊಂಚ ಕಡಿಮೆ ಆದರೂ ಸಹಿತ ಒಮ್ಮೆ ಬಿಗ್ ಬಾಸ್ ನಡೆದರೆ ಆ ಸೀಸನ್ನಲ್ಲಿ 100 ಕೋಟಿಗಿಂತ ಅಧಿಕ ಆದಾಯ ಬಿಗ್ ಬಾಸ್ ರಿಯಾಲಿಟಿ ಶೋಗೆ ಬರುತ್ತದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.